ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ಮತ್ತೊಂದಷ್ಟು ಗುಡ್ ನ್ಯೂಸ್ ಬಂದಿರುವಂತದ್ದು, ಅದ್ರ ಬಗ್ಗೆನೇ ಒಂದು ಕ್ವಿಕ್ ಅಪ್ಡೇಟ್ ಕೂಡ ಬಂದಿರುವಂತದ್ದು. APL ಹಾಗೆ BPL ರೇಷನ್ ಕಾರ್ಡ್ ಯಾರೆಲ್ಲ ಕಾಯ್ತಾ ಇದ್ದೀರಾ ತಿದ್ದುಪಡಿಗೆ ಅವಕಾಶ ಬೇಕು ಅಂತ ಹೇಳಿ ಅಂತವ್ರಿಗೆ ವಿಡಿಯೋದಲ್ಲಿ ಒಂದಷ್ಟು ಸಿಹಿ ಸುದ್ದಿನ ಹಂಚ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದ್ರೆ ಪ್ರತಿನಿತ್ಯ ನಿಮಗೋಸ್ಕರ ಒಂದಷ್ಟು ಇನ್ಫಾರ್ಮೇಟಿವ್ ಆಗಿರುವಂತ ವಿಚಾರಗಳು, ಹಾಗೇನೆ ಸರ್ಕಾರದ ಯೋಜನೆಗಳ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ನನ್ನ ಚಾನೆಲ್ ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಇದರಿಂದ ನಿಮ್ಮೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೇನೆ ನಿಮ್ಗೆ ಕ್ವಿಕ್ ಆಗಿ ಅಪ್ಡೇಟ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಇವಾಗ ವಿಷಯ ಏನು ಅಂತ ಹೇಳಿದ್ರೆ ಮ್ಯಾಟರ್ನ ಶುರು ಮಾಡ್ಕೊಳ್ಳೋಣ. ನಿನ್ನೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ ನಾನು, ರೇಷನ್ ಕಾರ್ಡ್ಗೆ ತಿದ್ದುಪಡಿನ ಅವಕಾಶ ಶುರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬಾ ಜನ ಕೇಳ್ತಾ ಇದ್ರಿ, ಯಾವಾಗ ನಮ್ಗೆ ಅವಕಾಶನ ಕಲ್ಪಿಸ್ಕೊಡ್ತಾರೆ, ಯಾವಾಗ ಅಪ್ಲಿಕೇಶನ್ ಹಾಕ್ಬೋದು ಅಥವಾ ತಿದ್ದುಪಡಿ ಹಾಕ್ಬೋದು ಅಂತ ಹೇಳಿ ತುಂಬಾ ಜನ ಕ್ವಶನ್ಸ್ ಕೇಳ್ತಾ ಇದ್ರಿ. ಈಗ ರೀಸೆಂಟ್ ಆಗಂತೂ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿ ವಾಪಸ್ಸು ಕೊಟ್ಟ ನಂತರ rationcard ಅರ್ಜಿ ಸಲ್ಲಿಸೋದಿಕ್ಕಂತೂ ತುಂಬಾ ಜನ ಕಾಯ್ತಾ ಇದ್ರು. ಯಾಕಂದ್ರೆ ಇವಾಗ ಕರೆಕ್ಷನ್ಸ್ ಮಾಡ್ಬೇಕಲ್ವಾ, ಕ್ಯಾನ್ಸಲ್ ಆಗಿರೋರ್ದು ಹೋಯ್ತು, ಇವಾಗ ವಾಪಸ್ ಬಂದಿರೋರ್ದು ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಕರೆಕ್ಷನ್ ಮಾಡಿಸ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದವರು ತುಂಬಾ ಜನ ಇದ್ರು. ಸೊ ಹಾಗಾಗಿ BPL ರೇಷನ್ ಕಾರ್ಡ್ ಇದ್ದವರಿಗೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದಾರೆ ಅಂತ ನಾನು ತಿಳಿಸಿದ್ದೆ ನಿಮಗೆ. ಆದ್ರೆ ಇಲ್ಲಿ ಇನ್ನೊಂದು ಸಮಾಚಾರ ಏನು ಅಂತ ಹೇಳಿದ್ರೆ, BPL ಜೊತೆಗೆ APL ರೇಷನ್ ಕಾರ್ಡ್ ಅಲ್ಲೂ ಸಹ ತಿದ್ದುಪಡಿನ ಮಾಡಿಸ್ಕೊಳಕ್ಕೆ ನಿಮ್ಗೆ ಕಾಲಾವಕಾಶನ ಕೊಟ್ಟಿರುವಂತ ಸರ್ಕಾರ. ಸೊ APL ಹಾಗೂ BPL holders ಕೂಡ ನನಗೆ ಕಮೆಂಟ್ ಅಲ್ಲಿ ಹಾಕ್ತಿದ್ರಿ, APL card holders ಹಾಕ್ತಿದ್ರಿ, APL ಯಾವಾಗ ಕೊಡ್ತಾರೆ ಅಂತ ಹೇಳಿ. ಸೊ ಇವಾಗ ವಿಷಯ ಬಂದಿರುವಂತದ್ದು APL ಮತ್ತೆ BPL ಎರಡಕ್ಕೂ ಸಹ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ. ಆದ್ರೆ ಇಲ್ಲಿ ಏನಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳ್ತೀನಿ, ಪದೇ ಪದೇ ಕಮೆಂಟ್ಗಳಲ್ಲೂ ಸಹ ಕೇಳ್ತಾನೆ ಇದ್ದೀರಾ. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಯಾವುದೇ ರೀತಿಯಾಗಿರುವಂತ ಡಿಲೀಟ್ ಮಾಡೋದಕ್ಕೆ ಅವಕಾಶನ ಕೊಟ್ಟಿಲ್ಲ. ಇವಾಗ if in case for example ಮನೆಯಲ್ಲಿ ಯಾರೋ ಒಬ್ರು ತೀರ್ಕೊಂಡಿದ್ದಾರೆ, ಅವ್ರ ಹೆಸರು ನಾವು ತೆಗಿಬೇಕು ಅಂತ ಯಾರಾದ್ರೂ ಅನ್ಕೋತಿದ್ರೆ ಅಂತದಕ್ಕೆ ಅವಕಾಶ ಕೊಟ್ಟಿಲ್ಲ, ಡಿಲೀಟ್ ಮಾಡೋದಕ್ಕೆ ಅವಕಾಶನ ಕೊಟ್ಟಿಲ್ಲ. ಅದರ ಬದಲಾಗಿ ಹೊಸದಾಗಿ ಮದ್ವೆ ಆಗಿ ಇವಾಗ ಹೆಣ್ಮಗು ಗಂಡನ ಮನೆಗೆ ಹೋದಾಗ ಆ ಹೆಂಡತಿ ಹೆಸರನ್ನ rationcard ಅಲ್ಲಿ ಸೇರಿಸ್ಬೇಕು ಅಂತ ಇದ್ರೆ, ಈ ತರ ಹೊಸದಾಗಿ ಯಾರು ಹೆಸರು ಸೇರಿಸಿದೆ, ಫ್ಯಾಮಿಲಿಯಲ್ಲಿ ಹೊಸದಾಗಿ ಯಾರಾದ್ರೂ ಮೆಂಬರ್ ಬಂದಿದ್ದಾರೆ, ಅವ್ರದ್ದು ಹೆಸರನ್ನ ನಾವು rationcard ಅಲ್ಲಿ ಹಾಕ್ಬೇಕು ಅಂತಿರೋರ್ಗೆ ಅವಕಾಶ ಇದೆ. ಇದ್ರ ಜೊತೆಗೆ ಮಕ್ಕಳದು ಸಹ ಏನಾದ್ರು ಸೇರಿಸ್ಬೇಕು ಅಂತ ಇದ್ರು ನಿಮ್ಗೆ ಅವಕಾಶ ಇರುವಂತದ್ದು. ಹಾಗೇನೆ ನಿಮ್ಗೆ ತಿದ್ದುಪಡಿ, ಹೆಸರಿನಲ್ಲಿ ತಿದ್ದುಪಡಿ ಅಂತ ಹೇಳಿದ್ದಾರೆ. Date of birth, phone number ಸಹ ಇಲ್ಲ. ಹೆಸರಲ್ಲಿ ಇಂಗ್ಲಿಷಲ್ಲಿ ತಪ್ಪಾಗಿದ್ರೆ, ಸ್ಪೆಲ್ಲಿಂಗ್ ತಪ್ಪಾಗಿದ್ರೆ ಇಂಥವ್ರದ್ದು ಹೆಸರನ್ನ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿರುವಂತದ್ದು. ಹಾಗಾಗಿ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಸೊ ಮಕ್ಕಳದು ನೀವೇನಾದ್ರೂ ರೇಷನ್ ಕಾರ್ಡ್ಗೆ ಹೆಸರನ್ನ ಸೇರಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ, ಮಗುದು 5 ವರ್ಷ ಆದ್ಮೇಲೆ ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ, ಆಧಾರ್ ಕಾರ್ಡು, ಪೇರೆಂಟ್ಸ್ ಆಧಾರ್ ಕಾರ್ಡು, ನಿಮ್ಮ rationcard ತಗೊಂಡು ಹೋಗ್ಬೇಕು. ಜೊತೆಗೆ ಮನೆಗೆ ಸೊಸೆ ಬಂದಿದ್ದಾರೆ, ಅವ್ರದನ್ನ ನಾನು ಸೇರಿಸ್ಬೇಕು, ನನ್ನ ರೇಷನ್ ಕಾರ್ಡ್ಗೆ ಸೇರಿಸ್ಬೇಕು ಅವ್ರ ಹೆಸರನ್ನ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿರೋರ್ದು ಎಲ್ಲಾರ್ದು ರೇಷನ್ ಕಾರ್ಡು, ಸೊಸೆದು ರೇಷನ್ ಕಾರ್ಡು, ಹಾಗೇನೆ ನಿಮ್ಮ ಒಂದು ಪಡಿತರ ಚೀಟಿನ ತಗೊಂಡು ಹೋಗಿ ಬೆಂಗಳೂರನ್ನು ಗ್ರಾಮೀಣವನ್ನು ಸೇವಾ ಸಿಂಧು ಕೇಂದ್ರ ಅಥವಾ ವೆಬ್ ಸೆಂಟರ್, ಸೈಬರ್ ಸೆಂಟರ್ಗಳಂತ ಏನ್ ಕರಿತೀವಿ, ಇಲ್ಲೂ ಸಹ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಕಾಲಾವಕಾಶನ ಕೊಟ್ಟಿದ್ದಾರೆ.
ಇದಕ್ಕೆ ಫೀಸ್ ಅಂತ ಯಾರೂ ಫಿಕ್ಸ್ ಮಾಡಲಿಲ್ಲ. ಸೊ ನೀವೇನಾದರೂ ಸೈಬರ್ ಸೆಂಟರಲ್ಲಿ ಮಾಡಿಸ್ಕೊಂಡ್ರೆ ಅವರು ಬಹುಶಃ ನಿಮಗೆ ಒಂದು 100 ರೂಪಾಯಿ ಚಾರ್ಜ್ ಮಾಡಬಹುದು. ಅಥವಾ ನೀವು ಬೆಂಗಳೂರನ್ನು ಕರ್ನಾಟಕವನ್ನಲ್ಲಿ ಹೋದ್ರೆ ನಿಮ್ಗೊಂದು 10 ರೂಪಾಯಿ ಚಾರ್ಜ್ ಮಾಡಬಹುದು. ಯಾಕಂದ್ರೆ ಕಂಪ್ಯೂಟರ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೂ ದುಡ್ಡು ಕೇಳೇ ಕೇಳ್ತಾರೆ. ಸೊ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕೆಲವರು ದುಡ್ಡು ಇಸ್ಕೊಳ್ದೇನೂ ಇರ್ಬೋದು. ಸೊ ಡಿಪೆಂಡ್ ಆಗುತ್ತೆ, ಟೋಟಲಿ ಡಿಪೆಂಡ್ ಆಗುತ್ತೆ. ಬಟ್ ಸರ್ಕಾರ ಅಂತೂ ನಿಗದಿಪಡಿಸಲಿಲ್ಲ ಇಷ್ಟು ಫೀಸ್ ಕಟ್ಟಬೇಕು, ಅದು ಇಷ್ಟು ಇಷ್ಟು ದುಡ್ಡು ಕೊಡಬೇಕು ಅಂತ ಹೇಳಿ ಸರ್ಕಾರದವರಂತೂ ಹೇಳಿಲ್ಲ. ಇವ್ರು ಇಸ್ಕೊಂಡ್ರೆ ಅದು ವೈಯಕ್ತಿಕವಾಗುತ್ತೆ. ಸೊ ಹಾಗಾಗಿ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರು ಹೋಗಿ ಈ ಕೂಡಲೇ ಅರ್ಜಿನ ಸಲ್ಲಿಸಿ ತಿದ್ದುಪಡಿನ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಇದಕ್ಕೆ ಕೊನೆ ದಿನಾಂಕ ಸಹ ಇನ್ನೂ ಸಹ ಹೇಳಲಿಲ್ಲ, ಅನೌನ್ಸ್ ಮಾಡಲಿಲ್ಲ. ಇನ್ನೂ ಟೈಮ್ ಇದೆ ನಿಮಗೆ. ಕೊನೆ ದಿನಾಂಕ ಯಾವಾಗ ಅಂತ ಹೇಳಿ ನನ್ಗೆ ಅಪ್ಡೇಟ್ ಸಿಕ್ಕಿದ ತಕ್ಷಣ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ನಿಮಗೆ ಕಾಲಾವಕಾಶ ಇದೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಜೊತೆಗೆ APL BPL card ತಿದ್ದುಪಡಿಗಾಗಿ ವೆಯ್ಟ್ ಮಾಡ್ತಾ ಇದೆ ಅಂತವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ವಿಷಯ ಗೊತ್ತಾಗ್ಲಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.